Hi hello friends, ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೊ ನಮ್ಮ ಒಂದು ಶಿವಮೊಗ್ಗದಲ್ಲಿ ಒಂದು ಆಗಬಾರ್ದಂಥ ಒಂದು ಇನ್ಸಿಡೆಂಟ್ ಆಗೋಯ್ತು ನಿನ್ನೆ. ಸೊ ಆ ಇನ್ಸಿಡೆಂಟ್ ಬಗ್ಗೆ ಮಾತಾಡೋಣ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಅಶ್ವಥ್ ನಗರ ಏನೋ ಒಂದು ಅಫಿಷಿಯಲ್ ಏರಿಯಾ ಅಂತ ನಮ್ಮ ಒಂದು ಶಿವಮೊಗ್ಗದಲ್ಲಿದೆ. ಸೊ ಆ ಏರಿಯಾದಲ್ಲಿ ಒಂದು ಮನೆ ಹೆಸರು ಸಾನ್ನಿಧ್ಯ ಅಂತ. ಸೊ ಮನೆ ಹೆಸರು ಸಾನ್ನಿಧ್ಯ, ನೋಡಿ ಎಷ್ಟು ಚೆನ್ನಾಗಿದೆ ಮನೆ ಸಾನ್ನಿಧ್ಯ ಅಂತೇಳಿ. ಆದರೆ ಅಲ್ಲಿ ಒಂದು ದುರಂತ ನಡೆದೋಗಿದೆ ನಿನ್ನೆ. ಏನಪ್ಪ ಅಂದರೆ ತಾಯಿ ಮತ್ತು ಮಗ ಒಂದೇ ದಿನ ನೇಣಿಗೆ ಶರಣಾಗಿದ್ದಾರೆ. ಏನು ಅಂದರೆ ಯಾವುದೋ ಒಂದು ಕುಟುಂಬದ ಕಲಹ, ಅಂದರೆ ಒಂದು ಫ್ಯಾಮಿಲಿ ರಿಲೇಟೆಡ್ ಏನೋ ಸ್ವಲ್ಪ ಲೈಟಾಗಿ ಅವ್ರ ಮಧ್ಯೆ ಜಗಳ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಅಷ್ಟು ಒಂದು ಹೊರಗೆ ಬಂದಿಲ್ಲ. ಬಟ್ ಈ ರೀತಿ ಆದಾಗ ಮೇಲ್ಮಹಡಿಯಲ್ಲಿ ಅಂದರೆ ಒಂದು ರೂಮ್ನಲ್ಲಿ ಮಗ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಕೆಳಗಡೆ ಮಹಡಿಯಲ್ಲಿ ಅಂದರೆ ರೂಮ್ನಲ್ಲಿ ತಾಯಿ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಏನಪ್ಪ ಒಂದು ಜನ ಅಲ್ಲಿರೋ ಜನ ಹೇಳ್ತಾ ಇರೋದು ಅಂದರೆ, ಸಾನ್ನಿಧ್ಯ ಅನ್ನೋ ಮನೆ ನಿಜವಾಗ್ಲೂ ಒಬ್ಬ ಓನರ್ ಅಂದರೆ ಒಬ್ಬರು ಕಟ್ಟಿರ್ತಾರಲ್ಲ, ಆ ಓನರ್ ಸಹ ಅದೇ ಮನೆಯಲ್ಲಿ ಸೂಸೈಡ್ ಮಾಡ್ಕೊಂಡಿರ್ತಾರೆ. ಸೊ ಅದಾದಮೇಲೆ ಅವ್ರ ಫ್ಯಾಮಿಲಿಯವರು ಈ ಡಾಕ್ಟರ್ ಏನೋ ಡಾಕ್ಟರ್ ಫ್ಯಾಮಿಲಿ ಅಂತ ನಾನು ಹೇಳಿದೆ, ಸಾನ್ನಿಧ್ಯ ಅನ್ನೋ ಮನೇನ ಜಯಶ್ರೀ ಮತ್ತು ನಾಗರಾಜ್ ಹೊಮ್ಮರೋಡಿ ಎನ್ನುವ ಒಂದು ಕುಟುಂಬಕ್ಕೆ ಮಾರ್ತಾರೆ. ಡಾಕ್ಟರ್ ನಾಗರಾಜು ಮತ್ತು ಡಾಕ್ಟರ್ ಜಯಶ್ರೀ ಅವರು ಒಬ್ಬ ವೈದ್ಯ ದಂಪತಿಗಳು. ಸೊ ಅವರಿಗೆ ಏಕೈಕ ಮಗ ಇರ್ತಾರೆ, ಅವ್ರ ಹೆಸರು ಆಕಾಶ್ ಅಂತೇಳಿ. ಸೊ ಅವರು ಮೂರು ಜನ ಅಲ್ಲಿರ್ತಾರೆ. ಆಫ್ಟರ್ that ಸ್ವಲ್ಪ ದಿನಗಳ ನಂತರ ಡಾಕ್ಟರ್ ನಾಗರಾಜ್ ಹೊಮ್ಮರೋಡಿ ಅವರು ಸಹ ಅಲ್ಲೇ ಅದೇ ಮನೆಯಲ್ಲಿ ಸೂಸೈಡ್ ಮಾಡಿಕೊಂಡು ತೀರೋಗ್ತಾರೆ. ಅದು ಸಹ ಕೌಟುಂಬಿಕ ಕಲಹಗಳು ಅಂತ ಹೇಳಿದ್ದಾರೆ. ಸೊ ಅದಾದಮೇಲೆ ಇಲ್ಲಿಗೆ 2000 ಆದಮೇಲೆ ಅವರೊಂದು ಆಕಾಶ್ ಅವರಿಗೆ ಮದುವೆ ಆಗುತ್ತೆ. ಅದೇ ಒಂದೂವರೆ ವರ್ಷದಲ್ಲಿ ಅವರ ಅಪ್ಪನ ಸಾವಾಗಿದ ತಕ್ಷಣ ಒಂದೂವರೆ ವರ್ಷದಲ್ಲಿ ಆ ಮಗನ ಮದುವೆ ಆಗುತ್ತೆ. ಮಗನ ಮದುವೆ ಆಗೋದು ನವ್ಯಶ್ರೀ ಅನ್ನುವಂಥ ಹುಡುಗಿ ಜೊತೆ. ಅವರು ಮೂಲತಃ ತೀರ್ಥಹಳ್ಳಿಯವರು. ಸೊ ಅವರೂ ಸಹ ಒಂದು ಮದುವೆಯಾದ ಒಂದು 5 ತಿಂಗಳಿಗೆ ಗಂಡ ಹೆಂಡತಿ ಅಂದರೆ ರೀಲ್ಸ್ ರಿಲೇಟೆಡ್, ಅಂದರೆ ಅವಾಗೆಲ್ಲ ಟಿಕ್ ಟಾಕ್ ರೀಲ್ಸ್ ಎಲ್ಲ ತುಂಬ ಒಂದು ಫೇಮಸ್ ಆಗಿತ್ತಲ್ಲ, ಸೊ ಅದ್ರ ರಿಲೇಟೆಡೇ ಆಗಿರ್ಬೋದಾ ಅಂತ ಅಂದ್ಬಿಟ್ಟು ಅಲ್ಲಿ ಒಂದು ಸ್ಥಳೀಯರು ಹೇಳ್ತಾ ಇರೋದು. ಸೊ ಅಲ್ಲಿ ಸಹ ಅವರು ಗಂಡ ಹೆಂಡತಿ ಅಥವಾ ಇವ್ರ ಮಧ್ಯೆ ಏನೋ ಜಗಳ ಆಯಿತೋ ಏನೋ ಗೊತ್ತಿಲ್ಲ. ಸೊ ಅಲ್ಲೂ ಅವರು ಸಹ ನವ್ಯಶ್ರೀ ಅವರು ಅದೇ ಒಂದು ಕಾರ್ ಶೆಡ್ಡಲ್ಲಿ ನೇಣು ಹಾಕ್ಕೊಂಡು ಆತ್ಮಹತ್ಯೆ ಮಾಡ್ಕೊತಾರೆ. ಅದಾದ ವರ್ಷ ಅವರು ಇನ್ನೊಬ್ಬರನ್ನ ಮದುವೆ ಆಗ್ತಾರೆ. ಸೊ ಅವರು ಮೂಲತಃ ಹುಬ್ಬಳ್ಳಿಯ ಹುಡುಗಿ. ಸೊ ಆಗ ಅಂದರೆ ಆ ಮದುವೆ ಆಗಿ ಈಗ 6 ತಿಂಗಳಾಗಿದೆ ಜಸ್ಟ್ ಅಷ್ಟೇ. ಸೊ ಆಕಾಶಿಗೂ ಮತ್ತು ಅವರ ತಾಯಿಗೂ ಸ್ವಲ್ಪ ಒಂದು ಮನಸ್ತಾಪ ಬರುತ್ತೆ. ಸೊ ಮತ್ತೆ ಅವರು ಒಂದು ಡೆತ್ ನೋಟ್ ಬರೆದ್ಬಿಟ್ಟು ಅವರು ಸಹ ತಂದೆ ಅಂದರೆ ತಾಯಿ ತೀರ್ಕೊಂಡಿದ್ದ ದಿನಾನೇ ಆಕಾಶ್ ಅವರು ಸಹ ಆತ್ಮಹತ್ಯೆ ಶರಣಾಗಿದ್ದಾರೆ. ಸೊ ಇದೇನಿದು ಸಾನ್ನಿಧ್ಯ ಅನ್ನುವಂಥ ಮನೆ ಒಂದು ಆತ್ಮಹತ್ಯೆಯ ಗೂಡಾಗೋಗಿದೆಯಲ್ಲ, ಯಾಕೆ ಇಷ್ಟೊಂದು ಸರಣಿ ಸಹ ಆತ್ಮಹತ್ಯೆಗಳು ಆ ಮನೆಯಲ್ಲಿ ನಡೀತಿದೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಸೊ ಇದು ಮನೆಯ ಪ್ರಾಬ್ಲಮ್ ಅಥವಾ ಮಾನಸಿಕವಾದ ಮನಸ್ಸಿನ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು ನಾವು ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ಅಲ್ಲಿ ಇದ್ದಂಥ ಅಷ್ಟೂ ಜನ ಮೋಸ್ಟ್ ವೆಲ್ ಎಜುಕೇಟೆಡ್ ಪೀಪಲ್ ಅಂತ ಹೇಳ್ಬೋದು. ಎಲ್ಲರೂ ತುಂಬಾ ಚೆನ್ನಾಗಿ ಓದಿದ್ದಾರೆ. ಮೂಲತಃ ಎಲ್ಲರೂ ಡಾಕ್ಟರ್ ಒಂದು ಅಂದರೆ ಒಂದು ಡಿಗ್ರಿ, ಮಾಸ್ಟರ್ ಡಿಗ್ರಿ ಮಾಡಿದಂಥ ಮಂದಿ ಅಂತಲೇ ಹೇಳ್ಬೋದು. ಸೊ ನನಗೆ ಶಿವಮೊಗ್ಗ ಅಥವಾ ಒಂದು ಮೊನ್ನೆ ಅಷ್ಟೇ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಒಂದು ಹಳ್ಳಿಯಲ್ಲೂ ಅಷ್ಟೇ ಮೊನ್ನೆ BSc B.Ed ಮಾಡಿದಂಥ ಹುಡುಗಿ 8 ತಿಂಗಳಾಗಿದೆ ಅಷ್ಟೇ ಮದುವೆಯಾಗಿ, ಗಂಡ ಮತ್ತು ಅತ್ತೆ ಮಾವ ಕಾಟ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಭದ್ರಾ ನದಿ ಏನಿದೆ ಅಲ್ಲಿ ಆ ಹುಡುಗಿ ಒಂದು ಡೆತ್ ನೋಟ್ನ ವಾಟ್ಸಪ್ಪಲ್ಲಿ ಕಳಿಸಿ ಸಾವನ್ನಪ್ತಾಳೆ. ಸೊ ಅದು ಎಷ್ಟೊಂದು ಒಂದು ವರದಕ್ಷಿಣೆ ಕಿರುಕುಳ ಆಗಿರ್ಬೋದು, ಒಂದು ಎಷ್ಟೋ ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿ ಕೊಟ್ಟಿರ್ತಾರೆ. ಸೊ ಇಷ್ಟೊಂದು ಓದಿರುವಂಥವ್ರು ಅಂದರೆ ಅವರು ಟೀಚರು ಆದಂಥ ಒಂದು ಹುದ್ದೆನ ಮಾಡುವಂಥ ಎಬಿಲಿಟಿ ಇರುವಂಥ ಹುಡುಗಿ ಲತಾ ಅಂತೇಳಿ. ಸೊ ಅವರು ಸಹ AEನ ಮದುವೆ ಆಗಿರ್ತಾರೆ, ಅಥವಾ ಇಂಜಿನಿಯರ್ನ ಮದುವೆ ಆಗಿರ್ತಾರೆ, ಗೌರ್ಮೆಂಟ್ ಅಪಾಯಿಂಟೆಡ್. ಸೊ ಇಷ್ಟೆಲ್ಲ ದುಡ್ಡು ಕೊಟ್ಟು 60 ಲಕ್ಷ 70 ಲಕ್ಷ ದುಡ್ಡು ಕೊಟ್ಟು ಖರ್ಚು ಮಾಡಿ ಮದುವೆ ಮಾಡಿ ಕೊಟ್ಟಂಥ ತಾಯಿಗೆ ಅವ್ರು ಏನು ಬೆಲೆ ಕೊಟ್ಟರು ಹೇಳಿ? ಅಂದರೆ ಈಗ ತಾನೇ ಪರಿಚಯ ಆಗಿದ್ದ ಸಂಬಂಧಕ್ಕೋಸ್ಕರ ಪ್ರಾಣ ಕಳ್ಕೊತಾರೆ ಅಂದರೆ ಇಷ್ಟು ವರ್ಷ ಸಾಕಿ ಬೆಳೆಸಿದ ತಾಯಿಯ ಒಂದು ಕಷ್ಟಕ್ಕೆ ಯಾಕಾಗಲ್ಲ? ಯಾಕೆಂದರೆ ಮಕ್ಕಳನ್ನ ನಾವು ಒಂದೇ ಮಗಳು. ಸೊ ಇಲ್ಲಿ ಏನು ನಾನು ಆಕಾಶ್ ಅವರ ಒಂದು ಹೇಳ್ತಿದ್ದೆ, ಅಲ್ಲಿ ಒಬ್ಬನೇ ಮಗ. ಸೊ ಮಕ್ಕಳನ್ನು ಎಷ್ಟು ತಂದೆ ತಾಯಿ ಕಷ್ಟಪಟ್ಟು ಸಾಕಿರ್ತಾರೆ, ಅವ್ರನ್ನ ಬೆಳೆಸ್ತಾರೆ, ಅವರು ನಮಗೆ ಒಂದು ಆಸರೆ ಆಗ್ತಾರೆ ಅಂತ. ಇವರೇ ಈ ಥರ ಹೃದಯಗಟ್ಟಿ ಅಂದರೆ ಅವ್ರಿಗೆ ಒಂದು ಎಜುಕೇಷನ್ನು ಕೊಟ್ಟಿರ್ತಾರೆ. ಸೊ ಎಜುಕೇಷನ್ ಕೊಟ್ಟರೂ ಸಹ ಇಷ್ಟೊಂದು ಮಾನಸಿಕವಾಗಿ ವೀಕಾಗಿ ಒಂದು ಸಮಾಜಕ್ಕೆ ಅಥವಾ ಒಂದು ರಿಲೇಟಿವ್ಸ್ಗೆ, ಒಂದು ಸೊಸೈಟಿಗೆ ಎದುರ್ಕೊಂಡು ಈ ರೀತಿ ಸಾವನ್ನಪ್ಪೋದು ಯಾವ ಲೆಕ್ಕ? ಎಂಥ ಕೂಲಿ ಕೆಲಸ ಮಾಡ್ತಾ ಇರ್ತಾರೆ, ಎಂಥ ಭಿಕ್ಷುಕರಾಗಿರ್ತಾರೆ, ಎಂಥ ಬಡವರು ಸಹ ಎಷ್ಟೋ ಪ್ರತಿದಿನ ಒಂದು ಬದುಕಕ್ಕೋಸ್ಕರ ಹೋರಾಡಿಕೊಂಡು ಜೀವನ ಮಾಡ್ತಾರೆ. ಬದುಕುವುದೇ ಬದುಕಿನ ಗುರಿ ಅಂತೇಳಿ ಎಷ್ಟೋ ಜನ ಕಷ್ಟಪಟ್ಟು ಬಾಳ್ತಾ ಇರ್ತಾರೆ. ಅವ್ರ ಹತ್ರ ಇವತ್ತು ಈಗ ಒಂದು ಊಟ ಮಾಡಿರ್ತಾರೆ, ನೆಕ್ಸ್ಟ್ ಮಧ್ಯಾಹ್ನಕ್ಕೆ ಊಟ ಇರುತ್ತೋ ಇಲ್ಲೋ ಅನ್ನೋಂಥ, ಅಂದರೆ ಅವರು ಆಗ ದುಡಿದು ತಿನ್ನಬೇಕಾಗುತ್ತೆ. ಅಂಥ ಒಂದು ಮನಸ್ಥಿತಿಯಲ್ಲೂ ಧೃತಿಗೆಡದೆ ಭಿಕ್ಷೆಯನ್ನು ಬೇಡಿ ಆದರೂ ಅವ್ರ ತಾಯಿ ತಂದೆ ಮಕ್ಕಳು ಈ ರೀತಿ ಒಂದು ಜೀವನ ಮಾಡಿಕೊಂಡು ಸುಖ ಸಂತೋಷದಿಂದ ಇರ್ತಾರೆ. ಸೊ ನಿಜವಾದ ಸುಖ ಸಂತೋಷ ಇರುವುದು ದುಡ್ಡಿನಲ್ಲ, ವಿದ್ಯೆಯಲ್ಲ, ನಿಜವಾಗ್ಲೂ ಒಂದು ಧೈರ್ಯವಾದ ಧೈರ್ಯ ಮನಸ್ಸಿನಲ್ಲಿ. ಅಂದರೆ ಒಂದು ಮನಸ್ಸು ಅನ್ನೋದೊಂದು ಸ್ಟ್ರಾಂಗ್ ಇದ್ಬಿಟ್ರೆ ಹೇಗೆ ಬೇಕಾದರೂ ಏನೇ ಕಷ್ಟ ಬಂದರೂ ಅನುಭವಿಸ್ಬೋದು. ನಾನು ಹೇಳಿದ್ನಲ್ಲ, ಆಕಾಶ್ ಅವರು ಸಹ ತುಂಬಾ ಕೋಟ್ಯಾಧೀಶರು. ಅವರು ನಾವು ಕಂಡಂಥ ವ್ಯಕ್ತಿ, ತುಂಬ ಮೃದು ಸ್ವಭಾವದವರು, ಫ್ಯಾಮಿಲಿ ಅಷ್ಟೇ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಆಲ್ಸೋ ತುಂಬಾ ಒಂದು ಪ್ರತಿಷ್ಠಿತ ಒಂದು ಅಮ್ಮಾರಡಿ ಅಂದರೆ ಒಂದು ಅವರು ಒಂದು ದೊಡ್ಡ ಕುಟುಂಬ ಅಂತೇಳಿ. ಸೊ ಅವ್ರದ್ದು ಒಂದು ಹಾಸ್ಪಿಟಲ್ ಸಹ ಶಿವಮೊಗ್ಗದಲ್ಲಿ ಇದೆ. ಸೊ ಆ ಹಾಸ್ಪಿಟ್ಲಲ್ಲಿ ಗೈನಕಾಲಜಿಸ್ಟ್ ಆಗಿ ತಾಯಿ ಡಾಕ್ಟರ್ ಜಯಶ್ರೀ ಅವರು 57 ವರ್ಷದ ಏನು ಮಹಿಳೆ ಇರ್ತಾರೆ. ಸೊ ಆ ಡಾಕ್ಟ್ರು ಓದಿದಂಥ ಇವರಿಗೂ ಸಹ ಯಾಕೆ ಮಾನಸಿಕ ಪರಿಸ್ಥಿತಿ ಈ ರೀತಿ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ತುಂಬಾ ನೋವು ಉಂಟು ಮಾಡುತ್ತೆ. ಶಿವಮೊಗ್ಗದಲ್ಲಿ ತುಂಬಾ ಒಂದು ಕೇಸ್ಗಳು ಈ ರೀತಿ ಆಗ್ತಾ ಇರೋದು ಕೇಳಿ ತುಂಬಾ ಬೇಜಾರಾಯಿತು. ಸೊ ಏನಪ್ಪ ಅಂದರೆ, ಫಸ್ಟು ನಾವು ಮಕ್ಕಳಿಗೆ ಒಂದು ಆತ್ಮಸ್ಥೈರ್ಯವನ್ನು ಕೊಡಬೇಕು. ಏನೇ ಕಷ್ಟ ಬರಲಿ, ಏನೇ ಬಂದರೂ ಸಹ ನೀವು ಸಹಿಸ್ಕೊಂಡು ಅದನ್ನು ಎದುರಿಸಿ ಆ ಕ್ಷಣನ ನೀವು ಕಳಿಬೇಕು ಅಂತ ನಾವು ಆ ಮಕ್ಕಳಿಗೆ ಏನೇ ಕೊಡಲಿಲ್ಲ, ಒಂದು ಎಜುಕೇಷನ್ ಕೊಟ್ಟಿಲ್ಲ ಅಂದರು, ಒಂದು ಆಸ್ತಿ ಕೊಟ್ಟಿಲ್ಲ ಅಂದರು, ದುಡ್ಡು ಬಂಗಾರ ಏನೇ ಕೊಟ್ಟಿಲ್ಲ ಅಂದರೂ ಆತ್ಮಸ್ಥೈರ್ಯ ಕೊಡಬೇಕು ಮಕ್ಕಳಿಗೆ ಎಕ್ಸ್ಪೆಷಲಿ. ಅಂಥದ್ರಲ್ಲಿ ತಂದೆ ತಾಯಿನೇ ಈ ರೀತಿ ಮಾಡ್ಕೊಂಡಿದ್ದು ತುಂಬಾ ಒಂದು ಅನುವಂಶೀಯತೆ ಆಗಿ ಅತ್ತೆ ಮಾವ ಮಗ ಸೊಸೆ ಇಷ್ಟೂ ಜನ ಒಂದೇ ಮನೆಯಲ್ಲಿ ಸುಸೈಡ್ ಮಾಡ್ಕೊಂಡಿದ್ದಾರೆ ಕೆಲವು ವರ್ಷ, ಒಂದೊಂದು ವರ್ಷ ಗ್ಯಾಪಲ್ಲಿ. ಅಂದರೆ ಎಷ್ಟು ಒಂದು ವೀಕ್ ಆಗಿರ್ಬೋದು ಅವರ ಒಂದು ಮನಸ್ಸು ಅಂತ ಅಂದ್ಬಿಟ್ಟು ನಾ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಪ್ರತಿಯೊಬ್ಬರಿಗೂ ಒಂದು ರಿಕ್ವೆಸ್ಟ್ ಏನು ಅಂದರೆ, ಧೃತಿ ಕೆಡಬೇಡಿ. ಯಾವುದೇ ಒಂದು ಸಮಯ ಆದರೂ ಅದು ಕಳೆದು ಹೋಗುತ್ತೆ, ಸಂತೋಷದ್ದೇ ಆಗಿರ್ಬೋದು, ದುಃಖದ್ದೇ ಆಗಿರ್ಬೋದು. ಆ ಸಮಯ ಕಳೆದು ಹೋಗೋ ತನಕ ದಯವಿಟ್ಟು ಒಂದು ಧೈರ್ಯದಿಂದ ಇರಿ. ನೋಡಿ, ಈಗ ಸಾನ್ನಿಧ್ಯ ಅನ್ನುವಂಥ ಮನೆ ಒಂದು ಸಾವಿನ ಗೂಡಾಗೋಗಿದೆ. ಸೊ ಈಗ ಆ ಮನೆಯಲ್ಲಿ ಒಬ್ಬ ಸೊಸೆ ಅಂದರೆ ಈಗೇನು ಹೊಸದಾಗಿ ಆಕಾಶ್ ಅವರು 6 ತಿಂಗಳ ಹಿಂದೆ ಮದುವೆ ಆಗಿದ್ರು, ಅವರೊಬ್ಬರು ಬಿಟ್ಟರೆ ಇನ್ನೆಲ್ಲರೂ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಈಗಲೂ ಅವರು ಇರಲ್ಲ ಅನ್ಸುತ್ತೆ. ಮೇ ಬಿ ಅವರು ಹುಬ್ಬಳ್ಳಿಯ ಹುಡುಗಿ ಆಗಿರೋದ್ರಿಂದ ಮೇ ಬಿ ಅವರು ಅಲ್ಲಿ ಹೊರಟೋಗ್ಬೋದು, ತಾಯಿ ಮನೇಲಿ ಹೊರಟೋಗ್ಬೋದು. ಬಟ್ ಏನೋ ಎಲ್ಲದಕ್ಕೂ ರೀಸನ್ ಒಂದು ವೀಕ್ ಮೈಂಡ್ ಅಂತಲೇ ಹೇಳ್ತೀನಿ ನಾನು.
ಆಕಾಶ್ ಅವರು ಎಷ್ಟೇ ಒಂದು ಬುದ್ಧಿವಂತಿಕೆ ಮತ್ತು ಒಂದು ಒಳ್ಳೆಯ ವ್ಯವಹಾರಗಳನ್ನು, ಸ್ಕೂಲ್ಗಳನ್ನ ನಡೆಸ್ತಾ ಇದ್ರು, ಆದರೆ ಅವರ ಒಂದು ಮನಸ್ಸು ಎಷ್ಟು ವೀಕವಾಗಿತ್ತು ಮತ್ತು ಯಾವುದೋ ಒಂದು ಸಮಯನ ಅವರು ಸಹಿಸ್ಕೊಳ್ಳೋಕ್ಕಾಗದೆ ಈ ರೀತಿ ಒಂದು ದುಡುಕು ನಿರ್ಧಾರ ತಗೊಳ್ಳೋಂಥ ದುರದೃಷ್ಟವಂತರಾಗ್ಬಿಟ್ಟಿದ್ದಾರೆ. ಯಾಕಂದರೆ ನಮಗೆ ಗೊತ್ತಿರುವಂಥ ಪರ್ಸನ್ ಆಗಿರೋದ್ರಿಂದ ನಮಗಂತೂ ತುಂಬಾ ಒಂದು ನೋವುಂಟು ಮಾಡಿತ್ತು ಈ ಒಂದು ನ್ಯೂಸು ಕೇಳಿ ತುಂಬಾ ಬೇಜಾರಾಯಿತು. ಇಲ್ಲಿ ಇವರ ಎಜುಕೇಷನ್ಗಳು ಕೇವಲ ಡೆತ್ ನೋಟ್ ಬರೆಯೋಕ್ಕೆ ಸೀಮಿತ ಆಯಿತಾ ಅನಿಸುತ್ತೆ. ಯಾಕೆಂದರೆ ಇಷ್ಟೆಲ್ಲ ಓದಿ ಬರೆದು ಒಂದು ಆತ್ಮಧೈರ್ಯ, ಆತ್ಮಸ್ಥೈರ್ಯ ಅವ್ರಿಗಿಲ್ಲ. ಎಷ್ಟು ವೀಕಾಗಿ ಒಂದು ಮೆಸೇಜು, ಒಂದು ಫೋಟೋ, ಒಂದು ಲೆಟರ್ ಬರೆದ್ಬಿಟ್ಟು ಹಿಂಗೆ ಆತ್ಮಹತ್ಯೆ ಮಾಡ್ಕೊತಾರೆ ಅಂದರೆ ಏನಪ್ಪ ಅಂತ ಅನಿಸುತ್ತೆ. ಯಾಕಂದರೆ ಕ್ಷುಲ್ಲಕ ಕಾರಣಗಳು ಅಂತಲೇ ಹೇಳ್ಬೋದು. ಒಂದು ಫ್ಯಾಮಿಲಿ ಅಂದಮೇಲೆ ಮಾತುಕತೆ ಬಂದೇ ಬರುತ್ತೆ, ಒಂದು ಮನಸ್ತಾಪಗಳು ಬಂದೇ ಬರುತ್ತೆ. ಸೊ ಅಷ್ಟನ್ನು ಸಹ ಅವರು ಒಂದು ಸಹಿಸ್ಕೊಳ್ದೇನೆ ಈ ರೀತಿ ಆ ಸಮಯನ ಅವರು ಕಳೆದೇನೆ ಈ ರೀತಿ ಒಂದು ಆ ಸಮಯಕ್ಕೆ, ಆ ಒಂದು ಕ್ಷಣಕ್ಕೆ ಈ ದುಡುಕು ನಿರ್ಧಾರ ತಗೊಳ್ಳೋದು ಯಾವ ನ್ಯಾಯ ಹೇಳಿ? ನೋಡ್ತಾ ಇರ್ತೀವಿ, ಓದಿಲ್ಲದ ಎಷ್ಟೋ ಹೆಣ್ಣು ಮಕ್ಕಳು, ಎಷ್ಟೋ ಗಂಡು ಮಕ್ಕಳು, ಹೆಣ್ಮಕ್ಳು ಪಾಪ ಕೂಲಿ ಕೆಲಸ ಮಾಡ್ತಾ ಜೀವನ ಮಾಡ್ತಿರ್ತಾರೆ. ಗಂಡ ಕುಡ್ಕ ಆಗಿದ್ರು, ಮಕ್ಕಳು ವಿದ್ಯಾಭ್ಯಾಸ ಇಲ್ಲ ಅಂದ್ರೂ ಎಷ್ಟೊಂದು ಕಷ್ಟಪಟ್ಟು ಹಗಲು ರಾತ್ರಿ ಕೆಲಸ ಮಾಡಿ ಒಪ್ಪತ್ತಿನ ಊಟಕ್ಕೋಸ್ಕರ ಎಷ್ಟು ಕಷ್ಟಪಡ್ತಿರ್ತಾರೆ. ಓದಿಲ್ಲ ಅಂದರೂ ಅವರ ಒಂದು ಆತ್ಮಸ್ಥೈರ್ಯ, ಅವರ ಇದಕ್ಕೆ ರಿಯಲಿ ಸಲ್ಯೂಟ್ ಮಾಡಬೇಕು. ಅವರ ಒಂದು ಧೈರ್ಯಕ್ಕೆ, ಒಂದು ಅವರ ಒಂದು ಜೀವನನ ತಗೊಂಡಿರುವಂಥ ರೀತಿಗೆ ಸಲ್ಯೂಟ್ ಮಾಡಬೇಕು ಅಂತ ಹೆಣ್ಮಕ್ಳಿಗೆ ನಿಜವಾಗ್ಲೂ. ನೋಡಿ, ದೇವರು ಎಲ್ರಿಗೂ ಒಂದು ತುಂಬ ಒಂದು ಕಮ್ಮಿ ವರ್ಷಗಳು ಬದುಕುವಂಥ ಅವಕಾಶ ಈ ಭೂಮಿ ಮೇಲೆ ನಮಗೆ ಕೊಟ್ಟಿರುತ್ತೆ. ತುಂಬ ಏನು ನಾವೇನು ಸಾವಿರಾರು ವರ್ಷ ಬದುಕ್ಬಿಡಲ್ಲ. ಯಾವುದೇ ಒಂದು ಕಷ್ಟ ಬಂದರೂ ಆ ಕಷ್ಟಗಳಲ್ಲೇ ನಾವು ಇರುವಂಥ ಜೀವನಗಳು ನಡೆಸುವಂಥ ಒಂದು ಪರಿಸ್ಥಿತಿ ದೇವ್ರು ಕೊಡಲ್ಲ. ಒಂದು ಸ್ವಲ್ಪ ದಿನ ಕಷ್ಟ, ಒಂದು ಸ್ವಲ್ಪ ದಿನ ಸುಖ, ಎರಡನ್ನೂ ಅವರು ಕೊಡ್ತಾ ಇರುತ್ತೆ ಜೀವನದಲ್ಲಿ. ಓಕೆ, ತುಂಬಾ ಕಷ್ಟಗಳು ಕೊಟ್ಟಿದ್ರೆ ಓಕೆ, ನನ್ನ ಒಂದು ಈ ಜನ್ಮ ನಾನು ತುಂಬ ಕಷ್ಟಗಳಲ್ಲೇ ಕಳೀಬೇಕು ಅಂತ ಬರ್ದಿರ್ಬೋದೇನೋ, ಓಕೆ ಕಳೆಯೋಣ, ನೋಡೋಣ ಮುಂದೆ ಏನಾದರೂ, ಅಥವಾ ಒಂದು ದೇವರ ಮೇಲೆ ನಂಬಿಕೆ ಇಟ್ಬಿಟ್ಟು. ಯಾಕಂದರೆ ಯಾವುದೇ ಒಂದು ಆಗಲಿ ಒಂದು ಕ್ಷಣ ಅಷ್ಟೆ, ಒಂದು ಯಾವುದೇ ಒಂದು ಕಷ್ಟ ಆದರೂ ಸ್ವಲ್ಪ ದಿನದಲ್ಲಿ ಹೋಗುತ್ತೆ, ಒಂದು ಸುಖ ಆದರೂ ಸ್ವಲ್ಪ ದಿನದಲ್ಲಿ ಹೋಗುತ್ತೆ. ಇರುವಷ್ಟು ದಿನಗಳು ಏನು ಸಾವಿರಾರು ವರ್ಷ ಏನು ದೇವ್ರು ನಮಗೆ ಕೊಟ್ಟಿಲ್ಲ, ಕೊಟ್ಟಿರೋದೇ ಒಂದು 50-60 ವರ್ಷ. ಈಗ ಒಂದು ಆರೋಗ್ಯ ಪರಿಸ್ಥಿತಿಗಳು ನೋಡಿದ್ರೆ ಒಂದು 50ರಿಂದ 60 ವರ್ಷ ಬದುಕಿದ್ರೆ ಅಬ್ಬಬ್ಬ ಅನ್ನುವಂಥ ಒಂದು ಪರಿಸ್ಥಿತಿಯಲ್ಲಿ ಈಗ ಜನಗಳಿರೋದು. ಸೊ ಇಂಥ ಇಷ್ಟೇ ವರ್ಷಗಳಲ್ಲಿ ಅಂಥ ಒಂದು ತೊಂದರೆ ಏನು ಅನುಭವಿಸ್ಬೋದು? ದೇವರು ಎಲ್ಲ ಕೊಟ್ಟಿದೆ, ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ, ಆಯಸ್ಸು, ಒಂದು ದುಡ್ಡು ಎಲ್ಲ ಕೊಟ್ಟಿರುವಾಗ ಕೆಲವೊಬ್ಬರು ಅಂತ ನಾನು ಹೇಳ್ತಾ ಇರೋದಂದರೆ ಕೆಲವು ಶ್ರೀಮಂತರಲ್ಲೇ ಒಂದು ಈ ರೀತಿ ಒಂದು ಮಾನಸಿಕ ಖಿನ್ನತೆ ನಾನು ಅಬ್ಸರ್ವ್ ಮಾಡ್ತಾ ಇರೋದು. ಯಾಕಂದರೆ ಬಡವರಲ್ಲಿ ತುಂಬಾ ಒಂದು ಮಾನಸಿಕ ಸ್ಥೈರ್ಯ ಇರುತ್ತೆ, ಆದರೆ ಶ್ರೀಮಂತರು ಮಾನಸಿಕ ಖಿನ್ನತೆಗೆ ಒಳಗಾಗಿರ್ತಾರೆ. ರೀಸನ್ ಏನು ಅಂತ ಗೊತ್ತಿಲ್ಲ. ನನಗೆ ಗೊತ್ತಿರೋ ಹಾಗೆ ದೇವರು ಎಲ್ಲ ಕೊಟ್ಟಿರ್ತಾರೆ ಅವರಿಗೆ, ಆದರೆ ನೆಮ್ಮದಿ ಇರಲ್ಲ. ಸೊ ನೆಮ್ಮದಿ ಇಲ್ಲ ಅಂತ ಅಂದ್ಬಿಟ್ಟು ಆ ನೆಮ್ಮದಿನ ಕೇವಲ ದುಡ್ಡಿನ ಒಂದು ವಿಷಯದಲ್ಲಿ, ಜಗಳದ ವಿಷಯದಲ್ಲಿ, ಅಥವಾ ಒಂದು ಫ್ಯಾಮಿಲಿಯಲ್ಲಿ ನಾನು ಗೆಲ್ಲಬೇಕು, ನೀನು ಗೆಲ್ಲಬೇಕು ಅನ್ನೋ ಒಂದು ದಿಕ್ಕಿನಲ್ಲಿ ಅವ್ರು ಹೋಗೋದ್ರಿಂದ ಆ ಒಂದು ತಪ್ಪು ದಾರಿ, ಆ ಒಂದು ತಪ್ಪು ನಿರ್ಧಾರ ಇಡೀ ಸಂಸಾರನೇ ಒಂದು ದುಃಖ ಇದಕ್ಕೆ ಹೋಗ್ಬಿಡುತ್ತೆ. ಎಜುಕೇಷನ್ ಅನ್ನೋದಕ್ಕೆ ಒಂದು ಸಿಸ್ಟಮ್ಗೆ ಒಂದು ಅವಮಾನ ಅನ್ನಿಸ್ತಾ ಇದೆ. ಯಾಕಂದರೆ ಈಗಿನ ಪ್ರೆಸೆಂಟ್ ಎಜುಕೇಷನಲ್ಲಿ ಜಸ್ಟ್ ಓದೋದು ಬರೆಯೋದು, ಓಕೆ, ಹೋಮ್ವರ್ಕ್ ಬರ್ದೆ, ಎಕ್ಸಾಮ್ ಆಯಿತು, ಕ್ವಾಲಿಫೈ ಆದರು, ಸರ್ಟಿಫಿಕೇಟ್ ಸಿಕ್ತು, ಯಾವುದೋ ಒಂದು ಕೆಲಸಕ್ಕೆ ಸೇರು, ಇಷ್ಟೇ. ಆದರೆ ಯಾವುದೇ ಒಂದು ಮಾನಸಿಕವಾಗಿಯೂ ಮತ್ತು ದೈಹಿಕವಾಗಿಯೂ ಎರಡರಲ್ಲೂ ಒಂದು ಆರೋಗ್ಯನ ಸೀಮಿತವಾಗಿ ಇಟ್ಕೊಂಡು ಸೊ ಅದರ ಬಗ್ಗೆ ಜಾಸ್ತಿ ಫೋಕಸ್ ಮಾಡೋದು ಒಳ್ಳೆಯದು. ಈಗಿನ ಒಂದು ಅಂದರೆ ತುಂಬಾ ಒಂದು ಸೂಕ್ಷ್ಮವಾದ ಮನಸ್ಸುಗಳನ್ನ ನಾನು ನೋಡ್ತಾ ಇದ್ದೀನಿ. ಎಷ್ಟೊಂದು ಅಂದರೆ ಜಸ್ಟ್ ನನಗೆ ಗೊತ್ತಿರೋ ಹಾಗೆ ಒಬ್ಬರು ಗಂಡ ಹೆಂಡತಿ ಜಸ್ಟ್ ಅವ್ರು ಏನೋ ಒಂದು ಕೇಳ್ತಾರೆ, ಅದನ್ನ ಕಾಸ್ಮೆಟಿಕ್ಸ್ ಏನೋ ಅದನ್ನು ಕೊಡಿಸಿಲ್ಲ ಗಂಡ ಅಂತಂದ್ಬಿಟ್ಟು ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ ಒಂದು ಹುಡುಗಿ, ನಮಗೆ ಪರಿಚಯ ಇರೋರು. ಸೊ ಈ ರೀತಿ ಒಂದು ಕೇಳಿ ಶಾಕ್ ಆಯಿತು. ಅಂತ ಕೇವಲ ಒಂದು ಯಾವುದೋ ಒಂದು ಕಾಸ್ಮೆಟಿಕ್ಸ್ಗೋಸ್ಕರ ಪ್ರಾಣ ಹೋಗುತ್ತೆ, ಪ್ರಾಣ ಕಳ್ಕೊಂಬಿಡ್ತಾರೆ ಅಂದರೆ ಎಷ್ಟು ಒಂದು ವೀಕ್ ಮೈಂಡ್ ಕ್ರಿಯೇಟ್ ಆಗಿರ್ಬೋದು ಅವರ ಒಂದು ಮನಸ್ಸಲ್ಲಿ ಅಂತ ಅನಿಸ್ಬಿಟ್ಟು. ಸೊ ಇಷ್ಟೊಂದು ವೀಕ್ ಆಗಬೇಡಿ ದಯವಿಟ್ಟು. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಎರಡೂ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ಯಾರೇನೂ ಶಾಶ್ವತ ಅಲ್ಲ, ಹೋಗ್ತಾರೆ ಎಲ್ಲರೂ, ಹೋಗೋ ಒಂದು ದಿನ ಒಂದಲ್ಲ ಒಂದು ದಿನ ಹೋಗಲೇಬೇಕು. ಆದರೆ ನಾವಾಗೆ ಹೋಗಬಾರ್ದು, ದೇವರಾಗಿ ಕಟ್ಕೊಳ್ಳೋ ತನಕನೂ ಇರಬೇಕು. ನಾನು ನೋಡಿರೋಂಗೆ ಕ್ಯಾನ್ಸರ್ ಪೇಷಂಟ್ಗಳಾಗಿರ್ಬೋದು, ಎಷ್ಟೋ ಜನ ಪೇಷಂಟ್ಗಳು ಬದುಕೋಕ್ಕೋಸ್ಕರ ಎಷ್ಟು ಕಷ್ಟಪಡ್ತಿರ್ತಾರೆ ಅಂದರೆ ಅಷ್ಟು ನೋವನ್ನು ಅನುಭವಿಸ್ತಾ ಇರ್ತಾರೆ. ಬಟ್ ಆದರೂ ಬದುಕಬೇಕನ್ನೋ ಒಂದು ಆಸೆಯಲ್ಲಿ, ಆಶಾಕಿರಣದಲ್ಲಿ ಬದುಕ್ತಾ ಇರ್ತಾರೆ. ಇಲ್ಲಿ ಎಲ್ಲ ಕೊಟ್ಟಿರ್ತಾನೆ ದೇವರು, ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟಿರ್ತಾನೆ. ಆದರೂ ಸಹ ಅವ್ರ ಜೀವನ ಅವರೇ ಒಂದು ಈ ರೀತಿ ತಪ್ಪು ಮಾಡೋದು ಒಂದು ತುಂಬಾ ಅದು ಕ್ಷಮೆನೇ ಇಲ್ಲ ಬಿಡಿ ಇಂಥ ಒಂದು ಸಾವಿಗೆ ಅಂತ ಅನ್ಸುತ್ತೆ. ಅಂದರೆ ಇವ್ರು ಒಳ್ಳೆಯವರಾಗಿದ್ದರು ಅನ್ನೋದಕ್ಕಿಂತ ಈ ರೀತಿ ಒಂದು ನಿರ್ಧಾರ ತೊಗೊಂಡಿದ್ದು ತುಂಬಾ ಎಲ್ರಿಗೂ ಒಂದು ಬೇಸರ ಉಂಟಾಯಿತು. ಸೊ ಫ್ರೆಂಡ್ಸ್, ಈ ಇನ್ಸಿಡೆಂಟ್ ಅಂದರೆ ಒಂದು ಸಾನ್ನಿಧ್ಯ ಮನೆಯಲ್ಲಿ ನಡೆದಂಥ ಈ ಇನ್ಸಿಡೆಂಟ್ ಬಗ್ಗೆ ನಿಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. Thank you so much for watching the video. ಖುಷಿಯಾಗಿರ್ರಿ, ಹ್ಯಾಪಿಯಾಗಿರ್ರಿ ಮತ್ತು ತುಂಬಾ ಒಂದು ಮಾನಸಿಕವಾಗಿ ಧೈರ್ಯವಾಗಿರ್ರಿ. ಯಾವುದೇ ಒಂದು ಕಷ್ಟಗಳಿಗೆ ಕುಗ್ಗದೆ ಜೀವನನ ಚೆನ್ನಾಗಿ ಮಾಡ್ಕೊಂಡು ಹೋಗಿ. ಇರೋದು ಒಂದೇ ಜೀವನ, ಆ ಜೀವನನ ಖುಷಿಯಿಂದ ಕಳೀರಿ ಮತ್ತು ಎಷ್ಟೋ ಬದುಕುಗಳಿಗೆ ಒಂದು ಸ್ಫೂರ್ತಿ ಆಗ್ಬೋದು. ನಿಮಗೆ ನಿಜವಾಗ್ಲೂ ಜೀವನ ಪೂರ್ತಿ ಒಂದು ಕಷ್ಟ ಅಂತ ದೇವ್ರು ಕೊಟ್ಟರೆ ಆ ಕಷ್ಟಗಳನ್ನ ಮೆಟ್ಟಿ ನಿಂತು ಎಷ್ಟೋ ಜನಗಳಿಗೆ ನೀವು ಸ್ಫೂರ್ತಿ ಆಗ್ಬೋದು. ಸೊ ಎಲ್ಲರ ಬದುಕುಗಳಿಗೆ ಒಂದು ಸ್ಫೂರ್ತಿಯಾಗಿ, ಒಂದು ಬೆಳಕಾಗಿ ನಿಲ್ಲಿ ಮತ್ತು ಏನೇ ಕಷ್ಟ ಬಂದರೂ ದಯವಿಟ್ಟು ವೃತ್ತಿ ಕೆಡದೆ ಆ ಸಮಯನ ಕಳೆದು ಹೋಗುತ್ತೆ. ಸೊ ಬದುಕುವುದೇ ಬದುಕಿನ ನಿಜವಾದ ಗುರಿ ಅನ್ನೋದನ್ನು ತಿಳ್ಕೊಂಡು ಬದುಕಿ. Thank you so much for watching the video. Thanks a lot.